ನಮಸ್ಕಾರ ಆತ್ಮೀಯ ವಿದ್ಯಾರ್ಥಿಗಳೇ, ನಾವು 10ನೇ ತರಗತಿಯ ಅಧ್ಯಾಯ 4 ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು. ಸೊ ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಒಂದು ಕೊನೆಯ ಒಂದು ವಿಡಿಯೋ, ಅಂದ್ರೆ 8ನೇ ಒಂದು ವಿಡಿಯೋವನ್ನ ಈಗ ನೋಡೋಣ. ಹಾಗಾದ್ರೆ ಒಂದು 7ನೇ ಒಂದು ವಿಡಿಯೋದಲ್ಲಿ ಏನ್ ತಿಳ್ಕೊಂಡಿದ್ವಿ ನಾವು? ಸೊ ಕಾರ್ಬನ್ ಮತ್ತು ಸಂಯುಕ್ತಗಳಲ್ಲಿ ಪ್ರಮುಖವಾದ ಎರಡು ಕ್ರಿಯೆಗಳು, ಅಂದ್ರೆ ಒಂದು ಸಂಕಲನ ಕ್ರಿಯೆ ಮತ್ತೊಂದು ಆದೇಶನ ಕ್ರಿಯೆ. ಸೊ ಅದು ಬಗ್ಗೆ ತಿಳ್ಕೊಂಡ್ವಿ. ಮತ್ತು ಕೆಲವು ಪ್ರಮುಖ ಕಾರ್ಬನಿಕ ಸಂಯುಕ್ತಗಳು, ಅದರಲ್ಲಿ ಎಥೆನಾಲ್ನ ಒಂದು ಸಂಯುಕ್ತರ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಂಡಿದ್ವಿ. ಈಗ ನಾವು ಮುಂದುವರೆದು 8ನೇ ಒಂದು ವಿಡಿಯೋದಲ್ಲಿ ಈ ಒಂದು ಪ್ರಮುಖ ಕಾರ್ಬನಿಕ ಸಂಯುಕ್ತದಲ್ಲಿ ಎಥನೋಯಿಕ್ ಆಮ್ಲ ಕೂಡ ಒಂದು. ಸೊ ಈ ಒಂದು ಎಥನೋಯಿಕ್ ಆಮ್ಲದ ಒಂದು ಗುಣಗಳ ಬಗ್ಗೆ ತಿಳ್ಕೊಳ್ಳೋಣ ಮತ್ತು ಒಂದು ರಾಸಾಯನಿಕ ಕ್ರಿಯೆಗಳ ಬಗ್ಗೆ ತಿಳ್ಕೊಳ್ಳೋಣ, ಮತ್ತೆ ಸಾಬೂನು ಮತ್ತು ಮಾರ್ಜಕಗಳು, ಹಾಗೆ ಸಾಬೂನು ಹೇಗೆ ಸ್ವಚ್ಛಗೊಳಿಸುತ್ತೆ ಅನ್ನೋ ಬಗ್ಗೆ ನಾವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ಮೊದಲಿಗೆ ಎಥನೋಯಿಕ್ ಆಮ್ಲ ಇದರ ಒಂದು ಗುಣಗಳ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಎಥನೋಯಿಕ್ ಆಮ್ಲವನ್ನು ನಾವು ಸಾಮಾನ್ಯವಾಗಿ ಅಸ್ಟಿಕ್ ಆಮ್ಲ ಅಂತ ಕರಿತೀವಿ ಮತ್ತು ಇದು ಕಾರ್ಬಾಕ್ಸಿಲಿಕ್ ಆಮ್ಲಗಳ ಒಂದು ಗುಂಪಿಗೆ ಸೇರುತ್ತೆ. ಯಾಕಂದ್ರೆ ಇದರಲ್ಲಿ COOH ಒಂದು ಕ್ರಿಯಾ ಗುಂಪು ಇರುತ್ತೆ. ಸೊ 5ರಿಂದ 8% ಅಸ್ಟಿಕ್ ಆಮ್ಲದ ದ್ರಾವಣವನ್ನು ನಾವು ವಿನೆಗರ್ ಅಂತ ಕರಿತೀವಿ. ಸೊ ಇದನ್ನು ನಾವು ಉಪ್ಪಿನಕಾಯಿಯ ಸಂರಕ್ಷಕವಾಗಿ ವ್ಯಾಪಕವಾಗಿ ಬಳಸಲಾಗುತ್ತೆ. ಜೊತೆಗೆ ಶುದ್ಧ ಎಥನೋಯಿಕ್ ಆಮ್ಲ ಚಳಿಗಾಲದ ಶೈತ್ಯ ಹವಾಮಾನದಲ್ಲಿ ಹೆಪ್ಪುಗಟ್ಟುತ್ತದೆ. ಸೊ ಇದರಿಂದಾಗಿ ಇದಕ್ಕೆ ನಾವು ಗ್ಲೇಷಿಯಲ್ ಅಸ್ಟಿಕ್ ಆಮ್ಲ ಅಂತ ಕೂಡ ಹೆಸರು ಬಂದಿದೆ. ಮತ್ತು ಈ ಒಂದು ಎಥನೋಯಿಕ್ ಆಮ್ಲ ಅಥವಾ ಎಲ್ಲ ಕಾರ್ಬಾಕ್ಸಿಲಿಕ್ ಆಮ್ಲಗಳು ಕೂಡ ದುರ್ಬಲವಾದ ಒಂದು ಆಮ್ಲಗಳಾಗಿವೆ. ಸೊ ಇವು ದುರ್ಬಲ ಆಮ್ಲಗಳು, ಅಂದ್ರೆ ಇವುಗಳು ಅಷ್ಟೇನು ವಿದ್ಯುತ್ ವಾಹಕಗಳಲ್ಲ. ಸೊ ಚಿತ್ರ ಕಾಣ್ತಾ ನಿಮ್ಗಲ್ಲಿ ಒಂದು ಎಥನೋಯಿಕ್ ಆಮ್ಲದ ಒಂದು ರಚನೆ ಕಾಣ್ತಾ ಇದೆ. ಸೊ ಒಂದು ಅಣು ರಚನೆ ಕಾಣ್ತಾ ಇದೆ. ಸೊ ಒಂದು ಅಸ್ಟಿಕ್ ಆಸಿಡ್ ಅಂದ್ರೆ ಎಥನೋಯಿಕ್ ಆಮ್ಲ, ಮತ್ತು ಇದನ್ನು ಉಪ್ಪಿನಕಾಯಿ ಪ್ರಮುಖವಾಗಿ ಬಳಸ್ತಾರೆ, ಮತ್ತೊಂದು ವಿನೆಗರ್. ಸೊ ಅವುಗಳ ಒಂದು ಚಿತ್ರವನ್ನು ನೀವು ಕಾಣ್ತಾ ಇದ್ದೀರಾ. ಸೊ ಈಗ ಈ ಒಂದು ಎಥನೋಯಿಕ್ ಆಮ್ಲ ಇದರ ಒಂದು ಪ್ರಮುಖವಾದಂತಹ ರಾಸಾಯನಿಕ ಕ್ರಿಯೆಗಳ ಬಗ್ಗೆ ನೋಡೋಣ. ಈ ಒಂದು ಎಥನೋಯಿಕ್ ಆಮ್ಲವನ್ನು ಆಲ್ಕೋಹಾಲ್ ನಡುವಿನ ಕ್ರಿಯೆಯ ಒಂದು ಸಾಮಾನ್ಯವಾಗಿ ಎಸ್ಟರ್ಗಳು ಉಂಟಾಗ್ತವೆ. ಗಮನಿಸಿ ವಿದ್ಯಾರ್ಥಿಗಳೇ, ಈಗ ನಾವು ಎಥನೋಯಿಕ್ ಆಮ್ಲದ ಕ್ರಿಯೆಗಳ ಬಗ್ಗೆ ನೋಡೋಣ. ಸೊ ಮೊದಲನೇದಾಗಿ ಈ ಒಂದು ಎಥನೋಯಿಕ್ ಆಮ್ಲ ಮತ್ತು ಆಲ್ಕೋಹಾಲ್ನ ನಡುವಿನ ಕ್ರಿಯೆಯಿಂದ ನಾವು ಸಾಮಾನ್ಯವಾಗಿ ಎಸ್ಟರ್ಗಳು ಉಂಟಾಗುತ್ತವೆ.
ಆದರೆ ಎಥನೋಯಿಕ್ ಆಮ್ಲವು ಆಮ್ಲೀಯ ಕ್ರಿಯಾವರ್ಧಕದ ಸಮ್ಮುಖದಲ್ಲಿ ಶುದ್ಧ ಎಥೆನಾಲ್ನೊಂದಿಗೆ ವರ್ತಿಸಿ ಏನಾಗುತ್ತೆ? ಎಸ್ಟರ್ ಅನ್ನ ಉಂಟು ಮಾಡುತ್ತೆ. ಚಿತ್ರ ಕಾಣ್ತಾ ಇದೆ ಅಲ್ಲಿ. CH3COOH ಅಂದ್ರೆ ಎಥನೋಯಿಕ್ ಆಮ್ಲ ಪ್ಲಸ್ CH3CH2OH ಅಂದ್ರೆ ಎಥೆನಾಲ್, ಅವೆರಡರ ಜೊತೆಗೆ ವರ್ತಿಸಿ ನೋಡಿ ಅಲ್ಲಿ ಪ್ರಮುಖವಾಗಿ ಏನ್ ಬಳಸ್ತೀವಿ ನಾವು? ಸಾಮಾನ್ಯವಾಗಿ ಕ್ರಿಯಾವರ್ಧಕ, ಆಮ್ಲೀಯ ಕ್ರಿಯಾವರ್ಧಕ ಬಳಸ್ತೀವಿ. ಆ ಒಂದು ಆಮ್ಲೀಯ ಕ್ರಿಯಾವರ್ಧಕದ ಸಮ್ಮುಖದಲ್ಲಿ ಏನಾಗುತ್ತೆ? ಎಸ್ಟರ್ ಉತ್ಪತ್ತಿ ಆಗುತ್ತೆ. ಅಂದ್ರೆ CH3 C double bond O C O CH2 CH3. So ಈ ರೀತಿಯ ಒಂದು ಎಸ್ಟರ್ ಉಂಟಾಗುತ್ತೆ. ನೋಡಿ, ಈ ಒಂದು ಎಸ್ಟರ್ಗಳು ಮಧುರ ಪರಿಮಳವುಳ್ಳ ವಸ್ತುಗಳಾಗಿದ್ದಾವೆ. ಸೊ ಇವನ್ನ ನಾವು ಸುವಾಸಿಕಗಳು ಮತ್ತು ಸ್ವಾದಕಾರಿಗಳ ತಯಾರಿಕೆಯಲ್ಲಿ ಬಳಸ್ತಾರೆ. ಸೊ ಪ್ರತ್ಯಾಮ್ಲೀಯವಾಗಿರುವ ಸೋಡಿಯಂ ಹೈಡ್ರಾಕ್ಸೈಡ್ನೊಂದಿಗೆ ಈ ಒಂದು ಎಸ್ಟರ್ನ ವರ್ತಿಸುವಂತೆ ಮಾಡಿದಾಗ ಏನಾಗುತ್ತೆ? ಈ ಒಂದು ಎಸ್ಟರ್ಗಳು ಪುನಃ ಆಲ್ಕೋಹಾಲ್ ಮತ್ತು ಕಾರ್ಬಾಕ್ಸಿಲಿಕ್ ಆಮ್ಲದ ಸೋಡಿಯಂ ಲವಣಗಳಾಗಿ ಬದಲಾಗ್ತವೆ. ಸೊ ಈ ಒಂದು ಕ್ರಿಯೆಯನ್ನು ನಾವು ಸಾಬೂನಿನ ತಯಾರಿಕೆಯಲ್ಲಿ ಉಪಯೋಗಿಸುತ್ತಾರೆ. ಸೊ ಚಿತ್ರ ಕಾಣ್ತಾ ಇಲ್ಲಿ CH3COO C2H5 ಅಂದ್ರೆ ಎಸ್ಟರ್ಗಳು. ಸೊ ಸೋಡಿಯಂ ಹೈಡ್ರಾಕ್ಸೈಡ್ ವರ್ತಿಸುವಂತೆ ಮಾಡಿದಾಗ ಅಲ್ಲೇನಾಗುತ್ತೆ? ಆ ಒಂದು ಕಾರ್ಬಾಕ್ಸಿಲಿಕ್ ಆಮ್ಲದ ಸೋಡಿಯಂ ಲವಣಗಳಾಗಿ ಬದಲಾವಣೆ ಆಗ್ತವೆ. ಸೊ ಇದು ಎಥನೋಯಿಕ್ ಆಮ್ಲದ ಒಂದು ಪ್ರಮುಖ ಒಂದು ಕ್ರಿಯೆ ಆಗಿದೆ. ನೆಕ್ಸ್ಟ್ ಎರಡನೇ ಒಂದು ಕ್ರಿಯೆ ಪ್ರತ್ಯಾಮ್ಲದೊಂದಿಗೆ ವರ್ತನೆ. ಅಂದ್ರೆ ಖನಿಜ ಆಮ್ಲಗಳಂತೆಯೇ ಎಥನೋಯಿಕ್ ಆಮ್ಲವೂ ಕೂಡ ಸೋಡಿಯಂ ಹೈಡ್ರಾಕ್ಸೈಡ್ ಅಂತ ಪ್ರತ್ಯಾಮ್ಲದೊಂದಿಗೆ ವರ್ತಿಸಿ ಲವಣ ಅಂದ್ರೆ ಸೋಡಿಯಂ ಎಥನೋಯೇಟ್ ಅಥವಾ ಸಾಮಾನ್ಯವಾಗಿ ನಾವು ಸೋಡಿಯಂ ಅಸಿಟೇಟ್ ಮತ್ತು ನೀರನ್ನ ಉಂಟು ಮಾಡುತ್ತವೆ. ಚಿತ್ರ ಕಾಣ್ತಾ ಇದೆ. NaOH plus CH3COOH gives rise to CH3COONa plus H2O. ಅಂದರೆ ಸೋಡಿಯಂ ಎಥನೋಯೇಟ್ ಅಥವಾ ಸೋಡಿಯಂ ಅಸಿಟೇಟ್ ಅಂತ ನಾವು ಕರಿತೀವಿ. ಇದು ಎರಡನೇ ಒಂದು ರಾಸಾಯನಿಕ ಕ್ರಿಯೆ ಆಯಿತು. ನೆಕ್ಸ್ಟ್ ಮೂರನೇ ಒಂದು ರಾಸಾಯನಿಕ ಕ್ರಿಯೆ ನೋಡಿದಾಗ ಕಾರ್ಬೊನೇಟ್ ಮತ್ತು ಹೈಡ್ರೋಜನ್ ಕಾರ್ಬೊನೇಟ್ ವರ್ತನೆ ಹೇಗಿರುತ್ತೆ ನೋಡಿ. ಎಥನೋಯಿಕ್ ಆಮ್ಲ ಕಾರ್ಬೊನೇಟ್ಗಳು ಅಥವಾ ಹೈಡ್ರೋಜನ್ ಕಾರ್ಬೊನೇಟ್ಗಳೊಂದಿಗೆ ವರ್ತಿಸಿ ಲವಣ, ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನು ಉಂಟು ಮಾಡುತ್ತವೆ. ಸೊ ಉತ್ಪತ್ತಿಯಾದ ಒಂದು ಲವಣವನ್ನು ನಾವು ಸಾಮಾನ್ಯವಾಗಿ ಸೋಡಿಯಂ ಅಸಿಟೇಟ್ ಎಂದು ಕರೆಯುತ್ತೇವೆ. ಸೊ ಚಿತ್ರ ಕಾಣ್ತಾ ಇದೆ, ಗಮನಿಸಿ. ರಾಸಾಯನಿಕ ಕ್ರಿಯೆ 2 CH3COH plus Na2CO3, ಆಗ 2 CH3COONa ಅಂದರೆ sodium acetate plus H2O plus CO2. ಅದೇ ರೀತಿಯಾಗಿ ಸೋಡಿಯಂ ಹೈಡ್ರೋಜನ್ ಕಾರ್ಬೊನೇಟ್ ಜೊತೆ ವರ್ತಿಸಿದಾಗ ಅಲ್ಲಿ ಕೂಡ CH3COONa plus H2O plus CO2 ಉತ್ಪತ್ತಿಯಾಗುತ್ತೆ. So ಈ ರೀತಿಯಾಗಿ ನಾವು ಈ ಒಂದು ಪ್ರಮುಖವಾದ ಕಾರ್ಬನಿಕ ಸಂಯುಕ್ತಗಳಲ್ಲಿ ಎರಡು ಕಾರ್ಬನಿಕ ಸಂಯುಕ್ತಗಳು, ಒಂದು ಎಥೆನಾಲ್ ಮತ್ತೊಂದು ಎಥನೋಯಿಕ್ ಆಮ್ಲದ ಬಗ್ಗೆ ನಾವು ತಿಳ್ಕೊಂಡಿದ್ದೀವಿ. ಸೊ ಕೊನೆಯದಾಗಿ, ಈ ಒಂದು ಅಧ್ಯಾಯದ ಕೊನೆಯದಾಗಿ ನಾವು ಸಾಬೂನು ಮತ್ತು ಮಾರ್ಜಕಗಳು, ಅದು ಸಾಬೂನು ಮತ್ತು ಮಾರ್ಜಕ ಹೇಗೆ ಸ್ವಚ್ಛಗೊಳಿಸ್ತವೆ ಅನ್ನೋ ಬಗ್ಗೆ ನೋಡೋಣ. ಮೊದಲು.
ಮೊದಲನೇದಾಗಿ ಸಾಬೂನು ಎಂದರೇನು ಗಮನಿಸಿ. ಉದ್ದ ಸರಪಳಿಯ ಕಾರ್ಬಾಕ್ಸಿಲಿಕ್ ಆಮ್ಲಗಳ ಸೋಡಿಯಂ ಅಥವಾ ಪೊಟ್ಯಾಸಿಯಂ ಲವಣಗಳಿಗೆ ನಾವು ಹೇಳ್ತೀವಿ ಸಾಬೂನು ಅಂತ ಕರಿತೀವಿ. ಉದಾಹರಣೆಗಾಗಿ ಸೋಡಿಯಂ ಪಾಮಿಟೇಟ್, ಸೋಡಿಯಂ ಸ್ಪಿರಿಟ್ ಇವುಗಳನ್ನು ನಾವು ಸಾಬೂನು ಅಂತ ಕರಿತೀವಿ. ಹಾಗಾದ್ರೆ ಈ ಒಂದು ಸಾಬೂನು ಹೇಗೆ ಸ್ವಚ್ಛಗೊಳಿಸುತ್ತೆ ನೋಡಿ. ಸಾಬೂನಿನಲ್ಲಿ ಎರಡು ತುದಿಗಳಿರ್ತವೆ ನೋಡಿ. ಸಾಬೂನಿನ ಒಂದು ಅಯಾನಿಕ ತುದಿ, ಮತ್ತೊಂದು ಕಾರ್ಬನಿಕ ತುದಿ. ನೋಡಿ, ಅದರಲ್ಲಿ ಸಾಬೂನಿನ ಅಯಾನಿಕ ತುದಿ ನೀರಿನೊಂದಿಗೆ ವರ್ತಿಸಿದರೆ ಸೊ ಹೈಡ್ರೋಜನ್ನ ತುದಿ ಏನಾಗುತ್ತೆ, ಎಣ್ಣೆ ಅಥವಾ ಜಿಡ್ಡಿನೊಂದಿಗೆ ವರ್ತಿಸುವಂತೆ ಹೀಗೆ ಸಾಬೂನಿನ ಅಣುಗಳು ಏನಾಗ್ತವೆ, ಮಿಸೆಲ್ಗಳೆಂಬ ರಚನೆಯನ್ನು ಉಂಟು ಮಾಡ್ತವೆ. ಚಿತ್ರ ಕಾಣ್ತಾ ಇದೆ ಅಲ್ಲಿ. ಸೊ ಇದು ನೀರಲ್ಲಿ ಏನಾಗುತ್ತೆ, ಮಿಸೆಲ್ ಉಂಟಾದಾಗ ಅಲ್ಲಿ ಎಮಲ್ಷನ್ ಒಂದು ಬುರುಗು ಅಂತ ಹೇಳ್ತೀವಿ. ಸೊ ಉಂಟಾದಾಗ ಕೊಳೆಯು ಸ್ವಚ್ಛವಾಗುತ್ತೆ. ಸೊ ನೀರಿನ ಗಡುಸುತನಕ್ಕೆ ಕಾರಣವಾಗುವ ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಂ ಲವಣದೊಂದಿಗೆ ಸಾಬೂನಿನ ಕ್ರಿಯೆಯು ಒತ್ತಡವನ್ನು ಉಂಟು ಮಾಡುತ್ತೆ. ಚಿತ್ರ ಕಾಣ್ತಾ ಇದೆ ಸಾಬೂನುಗಳು. ಹಾಗೆ ನಿಮಗೆ ಈಗಿನ ಸಾಬೂನು ಅಂದ್ರೆ ಗೊತ್ತಾಯ್ತು. ಓಕೆ, ಅದು ಈ ಒಂದು ಸಾಬೂನಲ್ಲಿ ಪ್ರಮುಖವಾಗಿ ಎರಡು ತುದಿಗಳಿರ್ತವೆ, ಒಂದು ಅಯಾನಿಕ ತುದಿ, ಇನ್ನೊಂದು ಕಾರ್ಬನಿಕ ತುದಿ. ನೋಡಿ, ಇದು ಅಯಾನಿಕ ತುದಿ ಯಾವಾಗ ಏನಾಗುತ್ತೆ, ಜಲಾಕರ್ಷಕ ತುದಿಯಾಗಿರುತ್ತೆ, ನೀರಿನೊಂದಿಗೆ ಆಕರ್ಷಣೆ ಒಳಪಡುತ್ತೆ. ಇನ್ನೊಂದು ರೀತಿಯಲ್ಲ ಕಾರ್ಬನಿಕ್ ತುದಿ ಅಥವಾ ಹೈಡ್ರೋಕಾರ್ಬನ್ ತುದಿ, ಅದು ಏನ್ ಮಾಡುತ್ತೆ, ಎಣ್ಣೆ ಅಥವಾ ಜಿಡ್ಡು ಅಂದ್ರೆ ಗಲೀಜು ಕೊಳೆ ಇರುತ್ತಲ್ಲ, ಆ ಒಂದು ಕೊಳೆಯೊಂದಿಗೆ ಆಕರ್ಷಿಸಲ್ಪಡುತ್ತೆ. ಅಂದ್ರೆ ನಾವು ಜಲ ವಿಕರ್ಷಕ ತುದಿ ಅಂತ ಕೂಡ ಹೇಳ್ಬೋದು. ಚಿತ್ರ ಕಾಣ್ತಾ ಇದೆ ಗಮನಿಸಿ ವಿದ್ಯಾರ್ಥಿಗಳಲ್ಲಿ, ಅಲ್ಲಿ ಒಂದು ಕೊಳೆ ಇದೆ. ಆ ಒಂದು ಕೊಳೆಗೆ ನಿಧಾನವಾಗಿ ಈ ಒಂದು ಸಾಬೂನಿನ ಅಣುಗಳು ಏನಾಗ್ತವೆ, ಅಂಟಿಕೊಳ್ತಾ ಇದೆ ನೋಡಿ. ಅದ್ರಲ್ಲಿ ಎರಡು ತುದಿಗಳಿದ್ದಾವೆ, ಒಂದು ಜಲ ವಿಕರ್ಷಕ ತುದಿ ಮತ್ತೊಂದು ಜಲಾಕರ್ಷಕ ತುದಿ. ಆ ಒಂದು ಸಾಬೂನಿನ ಅಣುಗಳಲ್ಲಿ ಈ ಒಂದು ಜಲ ಆಕರ್ಷಕ ತುದಿ ಏನ್ ಮಾಡುತ್ತೆ, ಅದು ನೀರಿನೊಂದಿಗೆ ಆಕರ್ಷಿಸಲ್ಪಡುತ್ತೆ. ಇನ್ನೊಂದು ಜಲ ವಿಕರ್ಷಕ ತುದಿ ಅಲ್ಲ, ಅದೇನ್ ಮಾಡುತ್ತೆ, ಆ ಸಾಬೂನನ್ನು ಕೊಳೆ ಇರುತ್ತಲ್ಲ, ಆ ಒಂದು ಕೊಳೆಗೆ ಅಂಟಿಕೊಳ್ಳುತ್ತೆ. ಯಾವ ರೀತಿ ಅಂಟಿಕೊಳ್ಳುತ್ತೆ ನೋಡಿ. ಸೊ ಆ ಒಂದು ಸಾಬೂನಿನ ಕೊಳೆ ಸುತ್ತಲೂ ಈ ರೀತಿ ಏನಾಗ್ತವೆ, ಕೇಂದ್ರಾಭಿಗಾಮ ಅಂದ್ರೆ ಅದ್ರ ಜೊತೆಗೆ ಅವು ಏನ್ ಮಾಡ್ತವೆ, ಅವುಗಳು ಸೇರ್ಕೊಳ್ತಾ ಹೋಗ್ತವೆ. ಸೊ ಗಮನಿಸಿ ಚಿತ್ರ ಕಾಣ್ತದೆ ನಿಮಗೆ. ಸೊ ಹೀಗೆ ಆ ಒಂದು ಗ್ರೀಸ್ ಅಥವಾ ಕೊಳೆಗೆ ಅಂಟಿಕೊಳ್ಳೋದ್ರ ಮೂಲಕ ಏನಾಗ್ತವೆ, ಅದನ್ನ ನಾವು ನೊರೆ ಉಂಟು ಮಾಡ್ತವೆ. ಆ ನೊರೆ ಉಂಟಾದಾಗ ಅದನ್ನ ನಾವು ತಿಕ್ಕಿದಾಗ ತೊಳೆದಾಗ ಏನಾಗುತ್ತೆ, ಅದು ಆ ಕೊಳೆ ಜೊತೆಗೆ ಏನ್ ಮಾಡ್ತವೆ, ಅದು ಹೊರಬರ್ತವೆ. ಅಂದ್ರೆ ಅಲ್ಲಿ ಮಿಸೆಲ್ಗಳ ರಚನೆ ಉಂಟಾಗೋದ್ರಿಂದ ಆ ಸಾಬೂನು ಸ್ವಚ್ಛಗೊಳಿಸೋದಕ್ಕೆ ಕಾರಣ ಆಗುತ್ತೆ. ಹಾಗಾದ್ರೆ ನಿಮಗೆ ಮಿಸೆಲ್ಗಳು ಅಂದ್ರೆ ಅರ್ಥ ಆಯಿತು. ಸೊ ಮಿಸೆಲ್ಗಳು ಉಂಟಾಗೋದ್ರಿಂದಲೇ ಸಾಬೂನು ಸ್ವಚ್ಛಗೊಳಿಸುತ್ತೆ ಅನ್ನೋದು ನಮಗೆ ತಿಳ್ಕೊಂಡ್ರೆ. ನೆಕ್ಸ್ಟ್ ಈಗ ಕೊನೆಯದಾಗಿ ಮಾರ್ಜಕಗಳು, ಸೋಪ್ ಪೌಡರ್ ಅಂತ ಹೇಳ್ತೀವಿ ನಾವು. ಏನಿದು ಮಾರ್ಜಕಗಳು ನೋಡಿ, ಸಲ್ಫೋನಿಕ್ ಆಮ್ಲಗಳ ಸೋಡಿಯಂ ಲವಣಗಳೇ ಅಥವಾ ಕ್ಲೋರೈಡ್ ಅಥವಾ ಬ್ರೋಮೈಡ್ ಅಯಾನಗಳ ಅಮೋನಿಯಂ ಲವಣಗಳ ಹೈಡ್ರೋಕಾರ್ಬನ್ನ ಉದ್ದ ಸರಪಳಿಗೆ ನಾವು ಮಾರ್ಜಕಗಳು ಅಂತ ಕರಿತೀವಿ. ಈ ಒಂದು ಮಾರ್ಜಕ ಉದಾಹರಣೆದಾಗ ಆಲ್ಕೈಲ್ ಬೆಂಜಿನ್ ಸಲ್ಫೋನಿಕ್ ಆಮ್ಲ, ಇದು ಒಂದು ಮಾರ್ಜಕಿಗೆ ಉದಾಹರಣೆಯಾಗಿದೆ. ಹಾಗಾದ್ರೆ ಸಾಬೂನಿಗೆ ನಾವು ಹೋಲಿಸಿದ್ರೆ ಮಾರ್ಜಕಗಳ ವಿಶೇಷತೆಗಳೇನು? ಸಾಬೂನುಕ್ಕಿಂತಲೂ ಮಾರ್ಜಕಗಳು ಬೆಟರ್ ಅಂತ ಹೇಳ್ತಾರೆ. ಆದ್ರೆ ಏನು ವಿಶೇಷತೆ ಹೊಂದಿದೆ ಅಂತ ನೋಡ್ತಾ ಹೋದಾಗ ಇವು ಗಡುಸು ನೀರಲ್ಲಿ ಕೂಡ ಸ್ವಚ್ಛಗೊಳಿಸುತ್ತವೆ. ಇದು ಅತ್ಯಂತ ಪ್ರಮುಖವಾದ ವಿಶೇಷತೆ ಆಗಿದೆ ಮಾರ್ಜಕದ್ದು. ಸೊ ಮಾರ್ಜಕಗಳನ್ನು ಸಾಮಾನ್ಯವಾಗಿ ನಾವು ಶಾಂಪುಗಳು ಮತ್ತು ಬಟ್ಟೆಗಳನ್ನು ಸ್ವಚ್ಛಗೊಳಿಸುವ ಉತ್ಪನ್ನಗಳನ್ನು ತಯಾರಿಸಲು ಉಪಯೋಗಿಸುತ್ತಾರೆ. ಜೊತೆಗೆ ನೀರಿನ ಗಡುಸುತನಕ್ಕೆ ಕಾರಣವಾಗುವ ಕ್ಯಾಲ್ಸಿಯಂ ಮತ್ತು ಮ್ಯಾಗ್ನೀಷಿಯಂ ಲವಣದೊಂದಿಗೆ ಈ ಮಾರ್ಜಕ ಕ್ರಿಯೆಯು ಒತ್ತಡವನ್ನು ಉಂಟು ಮಾಡೋದಿಲ್ಲ. ಅಂದ್ರೆ ಅಲ್ಲಿ ಕೂಡ ಇದು ಸ್ವಚ್ಛಗೊಳಿಸುತ್ತೆ. ಸೊ ಸಾಬೂನು ಹಾಗಲ್ಲ, ಅಲ್ಲಿ ಒತ್ತಡವನ್ನು ಅದು ಉಂಟು ಮಾಡುತ್ತೆ, ಆದರೆ ಇದು ಒತ್ತಡವನ್ನ ಉಂಟು ಮಾಡೋದಿಲ್ಲ. ಆದ್ರಿಂದ ಈ ಒಂದು ಮಾರ್ಜಕಗಳು ಈ ಒಂದು ಗಡುಸಿನಲ್ಲಿ ಕೂಡ ಸ್ವಚ್ಛಗೊಳಿಸುತ್ತವೆ. ಸೊ ಈ ರೀತಿಯಾಗಿ ಮಾರ್ಜಕಗಳು ಕೂಡ ಒಂದು ವಿಶೇಷ ಒಂದು ಗುಣಗಳನ್ನ ಹೊಂದಿದ್ದಾವೆ. ಓಕೆ, ಸೊ ಇದಿಷ್ಟು ನಿಮ್ಮ ಅಧ್ಯಾಯ 4 ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು. ಓಕೆ, ಸೊ ಈಗ ನಾವು ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಒಂದು 8 ಒಂದು ವಿಡಿಯೋಗಳನ್ನ ತಿಳ್ಕೊಂಡಿದ್ದೀವಿ. ಸೊ ಈ ಒಂದು 8 ಒಂದು ವಿಡಿಯೋಗಳನ್ನ ನಾನು ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಎಲ್ಲರೂ ಕೂಡ ಈ ಒಂದು 8 ಒಂದು ವಿಡಿಯೋಗಳನ್ನ ನೋಡ್ಬಿಟ್ಟು ಸೊ ಸಬ್ಸ್ಕ್ರೈಬ್ ಮಾಡಿ. ಸೊ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಮುಂದಿನ ಒಂದು ವಿಡಿಯೋಗಳು ಮಾಡೋದಕ್ಕೆ ಅನುಕೂಲವಾಗುತ್ತೆ. ಓಕೆ, ಧನ್ಯವಾದಗಳು.